ಚಿಕ್ಕಬಳ್ಳಾಪುರದಲ್ಲಿ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್, ಇದೊಂದೇ ಜಿಲ್ಲೆನಲ್ಲಿ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ರೇಷ್ಮೆಯನ್ನ ಬೆಳೀತಾ ಇದ್ದೀರಿ. ಅದಕ್ಕೋಸ್ಕರನೇ ಇಲ್ಲಿ ಹೈಟೆಕ್ ಮಾರುಕಟ್ಟೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೈಟೆಕ್ ಮಾರುಕಟ್ಟೆ ಆದ್ರೆ ಅಲ್ಲಿ ರೈತರುಗಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಡಿಜಿಟಲ್ ಗೂಡನ್ನ ಕೊಂಡ್ಕೊಳ್ತಕ್ಕಂಥದ್ದು, ಡಿಜಿಟಲ್ ಉಪಯೋಗಿಸಿರೋದ್ರಿಂದ, ಬಳಕೆ ಮಾಡಿರೋದ್ರಿಂದ ಯಾವ ರೈತರಿಗೂ ಕೂಡ ಬೆಲೆಯಲ್ಲಿ ಮೋಸ ಆಗಲ್ಲ, ತೂಕದಲ್ಲಿ ಮೋಸ ಆಗಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಶಿಡ್ಲಘಟ್ಟಕ್ಕೆ ಹಿಂದೆ ನಾನು ರೇಷ್ಮೆ ಮಂತ್ರಿ ಆಗಿದ್ದೆ, ರೇಷ್ಮೆ ಮಂತ್ರಿ ಆಗಿದ್ದೆ ಸ್ವಲ್ಪ ದಿನ. ಆಗ ಬಂದಿದ್ದೆ, ಶಿಡ್ಲಘಟ್ಟ ಮಾರುಕಟ್ಟೆ ನೋಡಿದೆ. ಇಲ್ಲಿ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೇಷ್ಮೆಯನ್ನು ಬೆಳೀತಕ್ಕಂಥ ಜಿಲ್ಲೆ. ಈ ಜಿಲ್ಲೆನಲ್ಲಿ ರೇಷ್ಮೆ ಬೆಳೆಗಾರರು ಹೆಚ್ಚಿನ ರೀತಿಯಲ್ಲಿ ಇವತ್ತು ಗೂಡನ್ನು ಬೆಳೆದು ಅದರಿಂದ ಲಾಭವನ್ನು ಗಳಿಸಿ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಮ್ಮ ಸರ್ಕಾರ ನಾವು ಯಾವುದೇ ಜಾತಿ ಧರ್ಮದ ಮೇಲೆ ವಿಂಗಡಣೆ ಮಾಡಲ್ಲ, ಸಮಾಜವನ್ನು ಒಡೆಯತಕ್ಕಂಥ ಕೆಲಸವನ್ನು ಮಾಡಲ್ಲ. ರಾಹುಲ್ ಗಾಂಧಿಯವರು ಅದಕ್ಕೋಸ್ಕರನೇ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಪಾದಯಾತ್ರೆಯನ್ನ ಮಾಡಿ ಭಾರತ್ ಜೋಡೋ ಅಂತಕ್ಕಂಥ ಮಾತನ್ನ ಹೇಳಿದ್ರು. ನಾವು ಸಮಾಜವನ್ನು ಬೆಸಿತಕ್ಕಂಥವರೇ ಹೊರತು ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನ ಮಾಡಲ್ಲ. ಯಾವುದೇ ಜನ ಇರಲಿ, ಯಾವುದೇ ಧರ್ಮ ಇರಲಿ, ಸಮಾನವಾಗಿ ಕಾಣ್ತಕ್ಕಂಥ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಆದ್ರಿಂದ ನಿಮ್ಮ ಆಶೀರ್ವಾದ ಇದೇ ತರ ಇರ್ಬೇಕು, ಇದೇ ತರ ಇರ್ಬೇಕು. ಎಲ್ಲ ಜಿಲ್ಲೆಯ ಎಲ್ಲ ಶಾಸಕರಿಗೆ, ಜಿಲ್ಲೆಯ ಎಲ್ಲ ಶಾಸಕರಿಗೆ ಮತ್ತು ಜಿಲ್ಲಾ ಮಂತ್ರಿ ಜಿಲ್ಲಾ ಮಂತ್ರಿ ಇವರೆಲ್ರಿಗೂ ಕೂಡ ಇವರೆಲ್ರಿಗೂ ಕೂಡ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಆ ಸಿಲ್ಕ್ ರೀಲರ್ಸ್ ನಮ್ಮ ರಾಜಕೀಯ ಸಲಹೆಗಾರರಾದಂಥ ಆ, ನಜೀರ್ ಅಹಮದ್ ಅವರು ರೀಲರ್ಸ್ ಬಗ್ಗೆನೂ ಕೂಡ ಮಾತಾಡಿ ಅಂತ ಹೇಳಿದ್ದಾರೆ. ರೀಲರ್ಸ್ಗೂ ಕೂಡ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ. ಯಾಕಂದ್ರೆ ರೀಲರ್ಸ್ ಇದ್ರೇನೆ ರೇಷ್ಮೆ ಕೃಷಿ ಮಾಡ್ತಕ್ಕಂಥವ್ರು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ರೀಲರ್ಸ್ ಇದ್ರೆ ಮಾರುಕಟ್ಟೆ ನಡೀತದೆ. ರೀಲರ್ಸ್ ಇದ್ರೆ ಅನೇಕ ಹಿಂದೆ ವರ್ಲ್ಡ್ ಬ್ಯಾಂಕ್ ಲೋನ್ ತಗೊಂಡು ಹಿಂದೆ ವರ್ಲ್ಡ್ ಬ್ಯಾಂಕ್ ಲೋನ್ ತಗೊಂಡು ಕೆಲವು ಕಡೆ ಮಾರುಕಟ್ಟೆಗಳನ್ನೇ ಮುಚ್ಚಿಬಿಟ್ಟು, ಡ್ರೈನೇಜ್ಗಳನ್ನೇ ಮುಚ್ ಡ್ರೈನೇಜ್ಗಳನ್ನೇ ಮುಚ್ಚಿಬಿಟ್ಟು. ಯಾಕಂತಂದ್ರೆ ಯಾಕಂದ್ರೆ ರೀಲರ್ಸ್ಗಳ ಕೊರತೆಯಿಂದ. ಆದ್ರಿಂದ ರೀಲರ್ಸ್ಗಳ ಸಮಸ್ಯೆ ಗೊತ್ತಿದೆ. ರೀಲರ್ಸ್ಗಳಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನೀವು ಆಶೀರ್ವಾದ ಏನ್ ಮಾಡಿದ್ರಿ, ನಾವೇನ್ ಮಾತು ಕೊಟ್ಟಿದ್ದೋ ಅದರಂತೆ ನಡ್ಕತ್ತಾ ಇದ್ದೀವಿ. ಎರಡೂವರೆ ವರ್ಷ ನಡ್ಕೊಂಡಿದ್ದೀವಿ. ಮುಂದಿನ ಎರಡೂವರೆ ವರ್ಷನೂ ಕೂಡ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸ್ತೇವೆ. ಯಾವುದಾದರೂ ಪಕ್ಷ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಮಾತ್ರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತದೆ. ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಇದೇ ಹೀಗೆ ಇರಬೇಕು. ಬಿಜೆಪಿಯವರು ಬಣ್ಣದ ಮಾತುಗಳಿಗೆ ಬಲಿಯಾಗಬೇಡಿ, ಬಣ್ಣದ ಮಾತುಗಳಿಗೆ ಬಲಿಯಾಗಬೇಡಿ. ನಾವು ಏನು ಮಾತು ಕೊಟ್ಟಿದ್ದೀವಿ, ಏನು ಹೇಳಿದ್ದೀವಿ, ಏನ್ ಭರವಸೆಗಳನ್ನು ಕೊಟ್ಟಿದ್ದೀವಿ, ಅದರಂತೆ ನಡೀತೇವೆ. ನನಗೆ ಭರವಸೆ ಇದೆ, ನಂಬಿಕೆ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವೇ ನಿಮ್ಮ ಆಶೀರ್ವಾದದಿಂದ ಅಧಿಕಾರಕ್ಕೆ ಬರ್ತೇವೆ. ಏನ್ರಪ್ಪ, ಕೈ ಎತ್ತಿ ನೋಡೋಣ. ಏನ್ರಪ್ಪ, ನೀವ್ಯಾರು ಕೈ ಎತ್ತದೇ ಇಲ್ವಲ್ಲ? ಸುಧಾಕರ್ ಅವರ ನೇತೃತ್ವದಲ್ಲಿ ಚಿಕ್ಕಮಗಳೂರು ಜಿ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಮುಂದೆನೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.